Welcome to School Tech Karnataka channel. ನೀವು ಈ ವಿಡಿಯೋ ನೋಡ್ತಾ ಇದ್ರೆ ಕೆಳಗಡೆ ಒಂದು ಸಬ್ಸ್ಕ್ರೈಬ್ ಬಟನ್ ಅಂತ ಇದೆ, ಅದರ ಮೇಲೆ ಪ್ರೆಸ್ ಮಾಡಿ. ಇಲ್ಲಿ ಎರೋ ಮಾರ್ಕ್ ಕೂಡ ತೋರಿಸ್ತಾ ಇದೆ ನೋಡಿ, ಸಬ್ಸ್ಕ್ರೈಬ್ ಮಾಡಿ ಅಂತ. ಒಂದು ವೇಳೆ ನೀವು ಸಬ್ಸ್ಕ್ರೈಬ್ ಮಾಡಿದ್ದೇ ಆದಲ್ಲಿ ಈ ತರ ಬೆಲ್ ನೋಟಿಫಿಕೇಶನ್ ಅನ್ನು ತೋರಿಸುತ್ತದೆ. ಅಂದ್ರೆ ನಿಮ್ಮ ನೀವು ಚಾನಲ್ಗೆ ಸಬ್ಸ್ಕ್ರೈಬ್ ಮಾಡಿದ್ದೀರಾ ಅಂತ ಅರ್ಥ.
ಓಕೆ, ಎಲ್ಲರಿಗೂ ಸ್ವಾಗತ. ನೋಡಿ, ಸಬ್ಸ್ಕ್ರೈಬ್ ಯಾರು ಮಾಡಿಲ್ಲ ಅವರೆಲ್ಲರೂ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಸಬ್ಸ್ಕ್ರೈಬ್ ಯಾಕೆ ಮಾಡ್ಕೊಳ್ಬೇಕಪ್ಪ ಅಂತಂದ್ರೆ, ನಾವು ಮುಂದಿನ ವಿಡಿಯೋ ಏಳು ಪಾಯಿಂಟ್ ಎರಡು ಆಯ್ತಲ್ವಾ, ಇನ್ನು ಮುಂದಿನ ವಿಡಿಯೋ ಉದ್ದ ಅದು ಎಂಟನೇ ಪಾಠ ಬರುತ್ತೆ. ಸೊ ಆ ವಿಡಿಯೋ ಹಾಕಿದ್ಮೇಲೆ ನಿಮಗೆ ಗುರುತೇ ಆಗೋದಿಲ್ಲ. ಸೊ ಅದಕ್ಕೋಸ್ಕರ ಅದನ್ನ ಹಾಕಿದ್ಮೇಲೆ ನಿಮಗೆ ಗುರುತಾಗ್ಬೇಕಂದ್ರೆ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ ಹಾಗೂ ನೋಟಿಫಿಕೇಶನ್ ಅನ್ನ ಆನ್ ಮಾಡ್ಕೊಳ್ಳಿ. ಅಂದ್ರೆ ನೆಕ್ಸ್ಟ್ ವಿಡಿಯೋ ಹಾಕಿದ್ದು ನಿಮಗೆ ತಿಳಿಯುತ್ತೆ. ಸೊ ಇವತ್ತಿನ ಕ್ಲಾಸ್ನಲ್ಲಿ ಅಭ್ಯಾಸ ಏಳು ಪಾಯಿಂಟ್ ಎರಡು ನೋಡೋಣ. ಒಂದು, ಕೆಳಗಿನ ತ್ರಿಜ್ಯದ ವೃತ್ತಗಳನ್ನು ರಚಿಸಿ. ಅವ್ರು ಏನ್ ಹೇಳಿದಾರಪ್ಪ ಅಂತಂದ್ರೆ, ಕೆಳಗೆ ಕೊಟ್ಟಿರುವ ತ್ರಿಜ್ಯದ ವೃತ್ತಗಳನ್ನು ರಚಿಸಿ. ತ್ರಿಜ್ಯ ಅಂದ್ರೆ ಆರ್. ಸೊ ಅವ್ರು ಕೊಟ್ಟಿದ್ದಾರೆ ಎ ಒಂದು ಸೆಂಟಿಮೀಟರ್, ಬಿ ಎರಡು ಪಾಯಿಂಟ್ ಐದು ಸೆಂಟಿಮೀಟರ್, ಸಿ ಮೂರು ಮೂರು ಸೆಂಟಿಮೀಟರ್, ಡಿ ಮೂರು ಪಾಯಿಂಟ್ ಐದು ಸೆಂಟಿಮೀಟರ್, ಇ ಮೂರು ಪಾಯಿಂಟ್ ಏಳು ಸೆಂಟಿಮೀಟರ್. ಸೊ ನಾನು ಇವುಗಳನ್ನ ರಚಿಸಿದ್ದೀನಿ. ಅದು ವಿಡಿಯೋ ಆನ್ ಮಾಡೋಣ ಇವಾಗ, ನಾವು ವಿಡಿಯೋ ನೋಡೋಣ. ಸೊ ನೀವು ನೋಡ್ಕೊಂಡು ಬನ್ನಿ ಎಲ್ಲ, ಆಯ್ತಾ? ಸೊ ಅದಾದ್ಮೇಲೆ ನಾವು ಮತ್ತೆ ಮುಂದೆ ಡಿಸ್ಕಷನ್ ಮಾಡೋಣ.
ಓಕೆ, ಇವಾಗ ನಾವು ನೋಡೋಣ ಅಭ್ಯಾಸ ಏಳು ಪಾಯಿಂಟ್ ಎರಡು, ಕೆಳಗಿನ ತ್ರಿಜ್ಯದ ವೃತ್ತಗಳನ್ನು ರಚಿಸಿ. ಎ ಒಂದು ಸೆಂಟಿಮೀಟರ್, ಬಿ ಎರಡು ಪಾಯಿಂಟ್ ಐದು ಸೆಂಟಿಮೀಟರ್, ಸಿ ಮೂರು ಸೆಂಟಿಮೀಟರ್, ಡಿ ಮೂರು ಪಾಯಿಂಟ್ ಐದು ಸೆಂಟಿಮೀಟರ್, ಇ ಮೂರು ಪಾಯಿಂಟ್ ಏಳು ಸೆಂಟಿಮೀಟರ್. ಇವಾಗ ನಾವು ನೋಡೋಣ ಎ ಒಂದು ಸೆಂಟಿಮೀಟರ್. ನೀವೇನು ಮಾಡಿ, ಈ ತ್ರಿಜ್ಯದ ಮೇಲೆ ಒಂದು ಸೆಂಟಿಮೀಟರ್ ಅನ್ನು ಗುರುತಿಸಿಕೊಳ್ಳಿ. ಇದು ಒಂದು ಸೆಂಟಿಮೀಟರ್ ಆಯ್ತಲ್ಲ. ಸೊ ಇನ್ನೇನು ಮಾಡಿ, ನೀವು ಇನ್ನೊಂದು ಪೆನ್ಸಿಲ್ನಿಂದಾದರೂ ತಗೊಳ್ಬಹುದು. ಓ ಅಂತ ಒಂದು ಪಾಯಿಂಟನ್ನು ಗುರುತಿಸಿ. ಅದಾದ್ಮೇಲೆ ಏನು ಮಾಡಿ, ಕೈವಾರದ ಮೊನೆಯನ್ನು ಆ ಬಿಂದುವಿನ ಮೇಲಿಟ್ಟು ಒಂದು ಸುತ್ತನ್ನು ಸುತ್ತು ಹಾಕಿರಿ ಈ ಪೆನ್ಸಿಲ್ನಿಂದ. ಆಯ್ತಲ್ವಾ? ಇದು ಒಂದು ಸೆಂಟಿಮೀಟರ್ ತ್ರಿಜ್ಯ. ಅದಾದ್ಮೇಲೆ ನಾವೇನು ಮಾಡೋಣ, ಇಲ್ಲೊಂದು ಪಾಯಿಂಟ್ ಇಷ್ಟು, ಇಲ್ಲಿ ತ್ರಿಜ್ಯವನ್ನು ಗುರುತಿಸೋಣ. ಇದು ಪಾಯಿಂಟ್ ಎ, ಎಷ್ಟಿದು? ಒಂದು ಸೆಂಟಿಮೀಟರ್ ಆಗಿರುತ್ತಲ್ವಾ, ಅಷ್ಟೆ. ಅದಾದಮೇಲೆ ಎರಡನೇದು ಎರಡು ಪಾಯಿಂಟ್ ಐದು ಸೆಂಟಿಮೀಟರ್. ಇದೇ ರೀತಿ ಸೇಮ್, ಏನೂ ಬದಲಾವಣೆ ಇಲ್ಲ. ಎರಡು ಪಾಯಿಂಟ್ ಐದು ಸೆಂಟಿಮೀಟರ್ ನೋಡಿ, ಇಲ್ಲಿ ಕೈವಾರದ ಮೊನೆ ಮತ್ತು ಪೆನ್ಸಿಲ್ನ ಮೊನೆಯನ್ನು ಕರೆಕ್ಟಾಗಿ ಸೊನ್ನೆ ಮತ್ತು ಎರಡು ಪಾಯಿಂಟ್ ಐದಕ್ಕೆ ಹಿಡಿಯಿರಿ. ಅದಾದಮೇಲೆ ಏನು ಮಾಡಿ, ಮತ್ತೆ ನೀವು ಒಂದು ಬಿಂದುವನ್ನು ಗುರುತಿಸಿಕೊಳ್ಳಿ ಓ ಅಂತ. ಅದಾದಮೇಲೆ ಮತ್ತು ಒಂದು ಸುತ್ತನ್ನು ಸುತ್ತು ಹಾಕಿರಿ. ಒಂದು ಸ್ವಲ್ಪ ಈ ಕೈವಾರದ ಮೇಲೆ ಭಾರ ಹಾಕಿ, ಅಂದರೆ ನಿಮ್ಮ ಸರ್ಕಲ್ ಕರೆಕ್ಟಾಗಿ ಬರುತ್ತೆ.
ಆಯಿತಾ? ಸೊ ಇನ್ನೇನು ಮಾಡ್ಕೊಳ್ಳಿ, ಇದನ್ನು ತ್ರಿಜ್ಯಕ್ಕೆ ಕೂಡಿಸಿಕೊಳ್ಳಿ. ಸೊ ಇದೆಷ್ಟಾಯಿತು? ಎರಡು ಪಾಯಿಂಟ್ ಐದು ಸೆಂಟಿಮೀಟರ್. ಇದನ್ನು ಏನು ಮಾಡಿ ಬಿ ಅಂತ ಗುರುತಿಸಿಕೊಳ್ಳಿ, ಓ ಬಿ ಓ ಎ, ಆಯ್ತಲ್ವಾ? ಸೊ ಅದೇ ರೀತಿ ಇನ್ನು ಮೂರು ಸೆಂಟಿಮೀಟರ್. ಇದೇ ರೀತಿ ನಾವು ಮತ್ತೆ ಈಗ ಏನು ಮಾಡಿದ್ವಲ್ಲ ಅದೇ ರೀತಿ ಮಾಡಬೇಕು. ಸೊನ್ನೆ ಮೂರು ಅಂದರೆ ಕೈವಾರದ ಮೊನೆ ಸೊನ್ನೆ ಮೇಲೆ, ಪೆನ್ಸಿಲ್ನ ಮೊನೆ ಮೂರರ ಮೇಲೆ ಇಟ್ಕೊಂಡು ಒಂದು ವೃತ್ತವನ್ನು ರಚಿಸಿ. ಅದಾದಮೇಲೆ ಇಲ್ಲಿ ಮತ್ತೊಂದು ಪಾಯಿಂಟು ಗುರ್ತ ಮಾಡಿಕೊಳ್ಳಿ, ಓ ಅಂತ. ಅದರ ಮೇಲೆ ಕೈವಾರದ ಮೊನೆಯನ್ನಿಟ್ಟು ಒಂದು ಸುತ್ತನ್ನು ಸುತ್ತಿರಿ, ಆಯ್ತಲ್ವಾ? ಸೊ ಮತ್ತೆ ತ್ರಿಜ್ಯವನ್ನು ಗುರುತಿಸಿಕೊಳ್ಳಿ. ಈ ಪಾಯಿಂಟ್ನ ಸಿ ಅಂತ ಮಾಡ್ಕೊಳ್ಳಿ. ಇದೆಷ್ಟು? ಮೂರು ಸೆಂಟಿಮೀಟರ್, ಆಯ್ತಾ? ಒಂದು ಸೆಂಟಿಮೀಟರ್, ಎರಡು ಪಾಯಿಂಟ್ ಐದು ಸೆಂಟಿಮೀಟರ್, ಮೂರು ಸೆಂಟಿಮೀಟರ್ ವೃತ್ತ ರಚನೆ ಆಯಿತು. ಇನ್ನು ಡಿ ಏನಿದೆ? ಮೂರು ಪಾಯಿಂಟ್ ಐದು ಸೆಂಟಿಮೀಟರ್ ಇಲ್ಲಿದೆ ನೋಡಿ. ಡಿ ಮೂರು ಪಾಯಿಂಟ್ ಐದು ಸೆಂಟಿಮೀಟರ್, ಇ ಮೂರು ಪಾಯಿಂಟ್ ಏಳು ಸೆಂಟಿಮೀಟರ್. ಇವಾಗ ಏನು ಮಾಡಿದ್ರಲ್ಲ ಅದೇ ರೀತಿ ಒಂದು ಕೇಂದ್ರ ಬಿಂದುವನ್ನು ಗುರುತಿಸಿಕೊಳ್ಳಿ. ಇಲ್ಲಿ ಮೂರು ಪಾಯಿಂಟ್ ಏಳರದ್ದು ಇವಾಗಲೇ ಗುರುತಿಸ್ಕೊಳ್ತೀನಿ. ಸೊ ನೀವೇನು ಮಾಡಿ, ಕೈವಾರದ ಮನೆಯನ್ನು ಸೊನ್ನೆ ಮೇಲೆ ಮತ್ತು ಇದರ ಮ ಇನ್ನೊಂದು ಮೂರು ಪಾಯಿಂಟ್ ಐದು ಸೆಂಟಿಮೀಟರ್ ಇರೋ ಹಾಗೆ ನೋಡಿ, ಇಲ್ಲಿ ಮೂರು ಪಾಯಿಂಟ್ ಐದು ಸೆಂಟಿಮೀಟರ್ ಇದೆ ಅಲ್ವಾ? ಸೊ ಹೀಗೆ ಮಾಡಿಕೊಂಡು ಒಂದು ವೃತ್ತವನ್ನು ರಚಿಸಿ, ಆಯ್ತಲ್ವಾ? ಸೊ ಅದೇ ರೀತಿ ನೀವು ಮತ್ತೇನು ಮಾಡಿ, ತ್ರಿಜ್ಯವನ್ನು ಗುರುತಿಸಿಕೊಳ್ಳಿ. ಇದ್ಯಾವುದು? ಡಿ, ಇದು ಡಿ ಅಂತ ಗುರುತಿಸಿ. ಮೂರು ಪಾಯಿಂಟ್ ಮೂರು ಪಾಯಿಂಟ್ ಐದು ಸೆಂಟಿಮೀಟರ್, ಆಯ್ತಲ್ವಾ? ಸೊ ಕೊನೆಯದೇನಿದೆ? ಈ ಮೂರು ಪಾಯಿಂಟ್ ಏಳು ಸೆಂಟಿಮೀಟರ್. ಮೂರು ಪಾಯಿಂಟ್ ಏಳು ಅಂದರೆ ನೀವು ಸ್ಕೇಲ್ ಮೇಲೆ ಮೂರು ಪಾಯಿಂಟ್ ಏಳನ್ನು ಗುರುತಿಸಿಕೊಳ್ಳಿ. ನೋಡಿಲ್ಲಿ ಮೂರು ಪಾಯಿಂಟ್ ಏಳರ ಮೇಲಿದೆ, ಅಂದರೆ ಕೈವಾರದ ಮೊನೆ ಸೊನ್ನೆ ಮೇಲೆ, ಪೆನ್ಸಿಲ್ನ ಮೊನೆ ಮೂರು ಪಾಯಿಂಟ್ ಏಳರ ಮೇಲೆ ಈ ಇಟ್ಟು ಗುರುತಿಸಿಕೊಂಡು ಒಂದು ವೃತ್ತವನ್ನು ರಚಿಸಿ. ನೋಡಿ, ಒಂದು ಸ್ವಲ್ಪ ಅಲ್ಲಾಡುತ್ತೆ. ಇಲ್ಲೊಂದು ಸ್ವಲ್ಪ ಇಲ್ಲೊಂದು ಸ್ವಲ್ಪ ಭಾರ ಹಾಕಿ, ಅಂದರೆ ನಿಮಗೆ ಕರೆಕ್ಟಾಗಿ ಸರ್ಕಲ್ ಬರುತ್ತೆ, ಆಯ್ತಲ್ವಾ? ನೋಡಿ, ಇದು ಹೀಗೆ ಹೊಡ್ಕೊಂಡ್ರೆ ಇದು ಮೂರು ಪಾಯಿಂಟ್ ಏಳು ಸೆಂಟಿಮೀಟರ್ ಅಷ್ಟು ಸರ್ಕಲ್ ಆಯಿತು. ಸೊ ಇನ್ನೇನು ಮಾಡಿ, ತ್ರಿಜ್ಯವನ್ನು ಜೋಡಿಸಿ. ಅದಾದಮೇಲೆ ಇಲ್ಲಿ ಪಾಯಿಂಟ್ ಯಾವುದಿದು? ಇ ಅಂತ ಗುರುತಿಸಿಕೊಳ್ಳಿ. ಓ ಇ, ಓ ಇ ತ್ರಿಜ್ಯ ಎಷ್ಟು? ಮೂರು ಪಾಯಿಂಟ್ ಏಳು ಸೆಂಟಿಮೀಟರ್. ಸೊ ಇಲ್ಲಿಗೆ ನಿಮ್ಮ ಅಭ್ಯಾಸ ಏಳು ಪಾಯಿಂಟರಲ್ಲಿ ಒಂದು ಈ ಕೆಳಗಿನ ತ್ರಿಜ್ಯವನ್ನು ವೃತ್ತ, ಈ ತ್ರಿಜ್ಯದ ವೃತ್ತಗಳನ್ನು ರಚಿಸಿ ಇಲ್ಲಿಗೆ ಮುಗಿಯಿತು.
ಓಕೆ, ನೋಡಿದ್ರಲ್ಲ. ಸೊ ನಾವು ಈ ಎಲ್ಲ ಎ ಒಂದು ಸೆಂಟಿಮೀಟರ್, ಬಿ ಎರಡು ಪಾಯಿಂಟ್ ಐದು ಸೆಂಟಿಮೀಟರ್, ಮೂರು ಸೆಂಟಿಮೀಟರ್, ಮೂರು ಪಾಯಿಂಟ್ ಐದು ಮತ್ತು ಇ ಮೂರು ಪಾಯಿಂಟ್ ಏಳು ಸೆಂಟಿಮೀಟರ್ ತ್ರಿಜ್ಯವನ್ನು ತ್ರಿಜ್ಯದ ಅಳತೆಯ ವೃತ್ತಗಳನ್ನು ರಚಿಸಿದ್ವಿ. ಇನ್ನು ಎರಡನೇದು ಏನಿದೆ ನೋಡಿ, ಎರಡನೇದು ಚಿತ್ರದಲ್ಲಿ ವಿದ್ಯಾರ್ಥಿಗಳು ತಮಗೆ ನೀಡಲಾದ ಅಳತೆಯ ತ್ರಿಜ್ಯದ ವೃತ್ತಗಳನ್ನು ರಚಿಸಬೇಕಾಗಿದೆ. ವಿದ್ಯಾರ್ಥಿಗಳು ಅದಕ್ಕಾಗಿ ಕೈವಾರವನ್ನು ಅಳತೆ ಪಟ್ಟಿಗೆ ಚಿತ್ರದಲ್ಲಿ ತೋರಿಸಿ ಚಿತ್ರದಲ್ಲಿರುವಂತೆ ಜೋಡಿಸಿದ್ದಾರೆ. ಅವರು ಕೈವಾರವನ್ನು ಹೊಂದಿರುವ ರೀತಿ ಸರಿ ರೈಟ್ ಎಂದು, ತಪ್ಪಾಗಿದ್ದರೆ ತಪ್ಪು ಎಂದು ಗುರುತಿಸಿ. ಈ ತಪ್ಪುಗಳನ್ನು ಸರಿಪಡಿಸಿ ಸರಿಪಡಿಸಿರಿ ಅಂತ ಹೇಳಿದ್ದಾರೆ. ಮತ್ತೆ ಈ ವೃತ್ತಗಳನ್ನು ಸರಿಯಾದ ತ್ರಿಜ್ಯದೊಂದಿಗೆ ನಿಮ್ಮ ನೋಟ್ ಪುಸ್ತಕನಲ್ಲಿ ರಚಿಸಿ, ಆಯ್ತಾ? ಸೊ ಅವ್ರೇನ್ ಹೇಳಿದ್ದಾರೆ, ನಾವು ಮೊದಲು ಇದು ಸರಿ ಅಥವಾ ತಪ್ಪು ಬರಿ ಬರಿಬೇಕು, ತಪ್ಪು ಅದನ್ನ ಬರ್ಕೊಳ್ಬೇಕು. ಅದಾದ ಮೇಲೆ ಸರಿಯಾಗಿರುವ ಉತ್ತರವನ್ನು ನಾವು ಮಾರ್ಕ್ ಮಾಡಬೇಕು, ಸರಿಯಾದ ಅಳತೆಯನ್ನು. ಅದಾದ್ಮೇಲೆ ಅವುಗಳ ತ್ರಿಜ್ಯದ ವೃತ್ತವನ್ನು ನಿಮ್ಮ ನೋಟ್ಬುಕ್ ನಲ್ಲಿ ರಚಿಸಿರಿ, ನೀವು ಅದನ್ನ ರಚಿಸಿ, ಆಯ್ತಾ? ಎ ಎಷ್ಟಿದೆ? ಆರು ಸೆಂಟಿಮೀಟರ್ ಕೊಟ್ಟಿದ್ದಾರೆ. ಇಲ್ಲಿ ನೋಡಿದ್ರೆ ಅವಳು ಎಲ್ಲಿಂದ ಹಿಡಿದಿದ್ದಾಳೆ? ನಾವು ಆಕ್ಚುಲಿ ಯಾವಾಗಲೂ ಸೊನ್ನೆಯಿಂದನೇ ತಗೊಳ್ಬೇಕು, ಒಂದರಿಂದ ತಗೊಂಡ್ರು ನಡೆಯುತ್ತೆ. ಆದರೆ ಒಂದರಿಂದ ಆರರವರೆಗೆ ಹಿಡಿದಾಳೆ ಅವಳು. ಇದು ಒಂದು, ಎರಡು, ಮೂರು, ನಾಲ್ಕು, ಐದು ಸೆಂಟಿಮೀಟರ್ ಆಗುತ್ತೆ. ಅವ್ರು ಹೇಳಿದ್ದು ಆರು ಸೆಂಟಿಮೀಟರ್. ಸೊ ಆದ್ದರಿಂದ ಈ ಅಳತೆಯು ತಪ್ಪಾಗಿದೆ, ತಿಳಿತಲ್ವಾ? ಬಿ ನೋಡಿ, ಬಿನೂ ಮೂ ನಾಲ್ಕು ಪಾಯಿಂಟ್ ಐದು ಸೆಂಟಿಮೀಟರ್ ಇದೆ. ನೋಡಿ ಅವಳು ಕರೆಕ್ಟಾಗಿ ಹಿಡಿದಿದ್ದಾಳೆ ಅಂತ. ಒಂದು, ಎರಡು, ಮೂರು, ಮೂರುವರೆ ಅಂದ್ರೆ ನೋಡಿ ನಾಲ್ಕು. ಓಕೆ, ಅಂದ್ರೆ ಇಲ್ಲಿ ಒಂದು, ಎರಡು, ಮೂರು, ಸಾರಿ ನಾನು ಡಿನಲ್ಲಿ ನೋಡ್ತಾ ಇದ್ದೀನಿ ನೋಡಿ, ಒಂದು, ಎರಡು, ಮೂರು, ನಾಲ್ಕು, ನಾಲ್ಕೂವರೆ. ಇದು ಉತ್ತರ ಕರೆಕ್ಟ್. ನಾಲ್ಕು ಪಾಯಿಂಟ್ ಐದು ಸೆಂಟಿಮೀಟರ್ ಅವಳು ಹಿಡಿದಿದ್ದಾಳೆ. ಆದ್ದರಿಂದ ಮೂರನೇದು ನೋಡಿ ಐದು ಸೆಂಟಿಮೀಟರ್ ಅಂತ ಹೇಳಿದ್ದಾರೆ. ಮೂರನೇದು ಐದು ಸೆಂಟಿಮೀಟರ್ ಇದೆಯಾ? ಅವಳು ಶುರು ಮಾಡಿದ್ದು ಎರಡರಿಂದ, ಒಂದು, ಎರಡು, ಮೂರು, ನಾಲ್ಕು, ಐದು. ಹೌದು, ಅವಳು ಐದು ಸೆಂಟಿಮೀಟರ್, ಇದು ಕರೆಕ್ಟು, ಹೌದು, ಸರಿ. ಇನ್ನು ಡಿ ನಾಲ್ಕನೇದು, ಅವಳು ಎಲ್ಲಿಂದ ಶುರು ಮಾಡಿದಾಳೆ ನೋಡಿ, ಸ್ಕೇಲ್ ಇಲ್ಲಿದೆ ಸೊನ್ನೆ, ಅವಳು ಇಲ್ಲಿಂದ ಶುರು ಮಾಡಿದ್ದಾಳೆ. ಸೊ ಆದ್ದರಿಂದ ಇದು ಇಲ್ಲಿ ಮೂರು ಪಾಯಿಂಟ್ ಆಲ್ಮೋಸ್ಟ್ ಮೂರು ಪಾಯಿಂಟ್ ತೋರಿಸ್ತಾ ಇದೆ. ಇದು ಉತ್ತರ ಸರಿ ಇರಬಹುದಿತ್ತು, ಆದರೆ ಅವಳು ಇಲ್ಲಿಂದ ಶುರು ಮಾಡಿದ್ದರೆ ಮಾತ್ರ, ಅವಳು ಇಲ್ಲಿಂದ ಶುರು ಮಾಡಿದ್ದಾಳೆ. ಸೊ ಹಾಗಾಗಿ ಈ ಉತ್ತರ ತಪ್ಪು.
ಆಯ್ತಾ? ಸೊ ಆದ್ದರಿಂದ ನೀವೇನ್ ಮಾಡಿ, ಆರು ಸೆಂಟಿಮೀಟರ್, ನಾಲ್ಕು ಪಾಯಿಂಟ್ ಐದು ಸೆಂಟಿಮೀಟರ್, ಐದು ಸೆಂಟಿಮೀಟರ್ ಹಾಗೂ ಮೂರು ಪಾಯಿಂಟ್ ಮೂರು ಸೆಂಟಿಮೀಟರ್ ಆರ್ ಅಂತ ತಗೊಳ್ಳಿ. ಸೊ ನೀವು ಒಂದು, ಎರಡು, ಮೂರು, ನಾಲ್ಕು, ಮೂರು ಪಾಯಿಂಟ್ ಮೂರ್ದು, ಐದದ್ದು, ನಾಲ್ಕು ಪಾಯಿಂಟ್ ಐದದ್ದು, ಆರು ಸೆಂಟಿಮೀಟರ್ ಈ ವೃತ್ತಗಳನ್ನು ನೀವು ನಿಮ್ಮ ನೋಟ್ಬುಕ್ನಲ್ಲಿ ರಚಿಸಿರಿ. ಈಗ ಇದು ಎಕ್ಸ್ಟ್ರಾ ಅಭ್ಯಾಸ ಆಯ್ತಲ್ವಾ? ಸೊ ಏನೇನಿತ್ತು, ಇದು ಒಂದನೇದು ತಪ್ಪು, ಎರಡನೇದು ಸರಿ, ಮೂರು ಸರಿ ಇದೆ, ನಾಲ್ಕನೇದು ತಪ್ಪು ಆಯ್ತಲ್ವಾ? ಇಷ್ಟೇ. ಸೊ ಇನ್ನು ಮುಂದಿನ ಚಟುವಟಿಕೆ ನೋಡೋಣ. ಮೂರು, ಮೂರನೇದೇನಿದೆ, ಓ ಮೂರು, ಓ ಬಿಂದುವನ್ನು ಗುರುತಿಸಿರಿ. ಇದೇ ಬಿಂದುವನ್ನು ಕೇಂದ್ರವಾಗಿರಿಸಿ ಎರಡು ಸೆಂಟಿಮೀಟರ್, ಮೂರು ಸೆಂಟಿಮೀಟರ್, ನಾಲ್ಕು ಸೆಂಟಿಮೀಟರ್ ಮತ್ತು ಐದು ಸೆಂಟಿಮೀಟರ್ ತ್ರಿಜ್ಯದ ವೃತ್ತಗಳನ್ನು ರಚಿಸಿ. ಇಲ್ಲೇನ್ ಮಾಡ್ಬೇಕಪ್ಪ ಅಂತಂದ್ರೆ ಒಂದೇ ಕೇಂದ್ರ ಇಟ್ಕೊಂಡು ನಾಲ್ಕು ತ್ರಿಜ್ಯದ ವೃತ್ತಗಳನ್ನು ಒಂದೇ ಕೇಂದ್ರ ಬಿಂದುವಾಗಿಟ್ಟು ರಚಿಸಿ ರಚನೆ ಮಾಡ್ಬೇಕಾಗಿದೆ ಆಯ್ತಾ? ಸೊ ಅದನ್ನ ನಾವು ನೋಡೋಣ ಹೇಗೆ ಹೇಗೆ ರಚನೆ ಮಾಡ್ಬೇಕಂತ.
ಮೂರು, ಓ ಬಿಂದುವನ್ನು ಗುರುತಿಸಿ. ಇದೇ ಬಿಂದುವನ್ನು ಕೇಂದ್ರವಾಗಿರಿಸಿ ಎರಡು ಸೆಂಟಿಮೀಟರ್, ಮೂರು ಸೆಂಟಿಮೀಟರ್, ನಾಲ್ಕು ಸೆಂಟಿಮೀಟರ್ ಮತ್ತು ಐದು ಸೆಂಟಿಮೀಟರ್ ತ್ರಿಜ್ಯದ ವೃತ್ತವನ್ನು ರಚಿಸಿ. ಇಲ್ಲೇನು ಹೇಳ್ತಾ ಇದ್ದಾರಪ್ಪ ಅಂತಂದ್ರೆ ಒಂದು ಬಿಂದು ಓ ಅಂತ ಗುರುತಿಸಿಕೊಳ್ಳಿ ಆಯ್ತಾ. ಅವ್ರೇನು ಹೇಳ್ತಾ ಇದಾರೆ, ಇದೇ ಬಿಂದು ಒಂದೇ ಬಿಂದು ಇಟ್ಕೊಂಡು ಎರಡು, ಮೂರು, ನಾಲ್ಕು ಮತ್ತು ಐದು ಸೆಂಟಿಮೀಟರ್ ತ್ರಿಜ್ಯಗಳನ್ನು ರಚಿಸಿ ಎಂದು ಹೇಳುತ್ತಿದ್ದಾರೆ. ಸೊ ನಾವಿವಾಗ ನೋಡೋಣ ಒಂದನೇದು ಎರಡು ಸೆಂಟಿಮೀಟರ್. ಸೊ ನೀವು ಸ್ಕೇಲ್ ಕ ಇದು ಕೈವಾರದ ಮೊನೆಯನ್ನು ಸೊನ್ನೆ ಮೇಲೆ ಮತ್ತು ಪೆನ್ಸಿಲ್ನ ಮೊನೆಯನ್ನು ಎರಡರ ಮೇಲಿಟ್ಟು ಒಂದು ವೃತ್ತವನ್ನು ರಚಿಸಿ. ಇದು ಯಾವುದಿದು? ಮೊದಲನೇ ವೃತ್ತ ಎರಡು ಸೆಂಟಿಮೀಟರ್ದು ಆಯ್ತಾ. ಸೊ ನಾವಿನ್ನೇನು ಮಾಡೋಣ, ಇದನ್ನ ಓ ಎ ಅಂತ ಗುರುತಿಸೋಣ. ಎಷ್ಟು? ಎರಡು ಸೆಂಟಿಮೀಟರ್ ಆಯ್ತಾ. ಇನ್ನು ಅವ್ರೇನು ಹೇಳಿದ್ದಾರೆ, ಅದೇ ಕೇಂದ್ರ ಇಟ್ಕೊಂಡು ಮೂರು ಸೆಂಟಿಮೀಟರ್ ಕೈವಾರದ ಮೊನೆ ಸೊನ್ನೆ ಮೇಲೆ ಪೆನ್ಸಿಲ್ನ ಮೊನೆ ಮೂರು ಸೆಂಟಿಮೀಟರ್ ಮೇಲೆ ಇಟ್ಕೊಂಡು ಇನ್ನೊಂದು ವೃತ್ತವನ್ನು ರಚಿಸಿರಿ. ಅದೇ ಕೇಂದ್ರ ಬಿಂದುವಲ್ಲಿ ಇಟ್ಟು ಮತ್ತೊಂದು ಸರ್ಕಲಲ್ಲೇ ರಚಿಸಬೇಕು ಆಯ್ತಾ. ಸೊ ನಾವಿನ್ನೇನು ಮಾಡೋಣ, ಇದಕ್ಕೆ ಬಿ ಅಂತ ಪಾಯಿಂಟ್ ಕೊಟ್ಟು ನಾವು ತ್ರಿಜ್ಯವನ್ನು ಎಳೆಯೋಣ. ತ್ರಿಜ್ಯ ಎಳೆದ್ರೆ ಎಷ್ಟಾಗುತ್ತಿದು? ಇದು ಮೂರು centimetre O B O A ಆಯ್ತಾ. ಅದಾದಮೇಲೆ ನಾವಿನ್ನೇನು ಮಾಡೋಣ, ನಾಲ್ಕು ಸೆಂಟಿಮೀಟರ್ ಮುಂದಿನ ವೃತ್ತ ನಾಲ್ಕು ಸೆಂಟಿಮೀಟರ್ದಿದೆ. ಕೈವಾರದ ಮೊನೆ ಸೊನ್ನೆ ಮೇಲೆ, ಪೆನ್ಸಿಲ್ನ ಮೊನೆ ನಾಲ್ಕರ ಮೇಲೆ ಇಟ್ಕೊಂಡು ಒಂದು ವೃತ್ತವನ್ನು ರಚಿಸೋಣ.
ಅದಾದಮೇಲೆ ನೀವು ನೀವು ವೃತ್ತವನ್ನು ಈ ರೀತಿ ರಚಿಸಿದರೆ ಒಂದೇ ಕೇಂದ್ರವಿಟ್ಕೊಂಡು, ಅಂದರೆ ಕೇಂದ್ರ ಬದಲಾಗ್ತಾ ಇಲ್ಲ, ಕೇಂದ್ರ ಒಂದೇ ಇದೆ ಇಲ್ಲಿ. ಮತ್ತೇನು ಮಾಡೋಣ, ನಾವು ತ್ರಿಜ್ಯವನ್ನು ಎಳ್ಕೊಳ್ಳೋಣ. ಸೊ ಇದ್ಯಾವ್ದು ಮಾಡೋಣ, ಓ ಸಿ. ಓ ಸಿ ಎಷ್ಟು? ನಾಲ್ಕು ಸೆಂಟಿಮೀಟರ್ ಆಯಿತಾ. ಅದಾದಮೇಲೆ ಇನ್ನೇನು ಮಾಡೋಣ, ನಾವು ಐದು ಸೆಂಟಿಮೀಟರ್ ಇದೆ ನೋಡಿ ಕೊನೆಯದು, ಕೈವಾರದ ಮೊನೆ ಸೊನ್ನೆಯ ಮೇಲೆ ಮತ್ತು ಪೆನ್ಸಿಲ್ನ ಮೊನೆ ಐದರ ಮೇಲೆ ಇದೆ ನೋಡಿ ಇಲ್ಲಿ, ಕರೆಕ್ಟಾಗಿದೆ ಅಲ್ವಾ. ಸೊ ಐದು ಸೆಂಟಿಮೀಟರ್ ಇಟ್ಕೊಂಡು ಅದೇ ಒಂದೇ ವೃತ್ತ, ಒಂದೇ ವೃತ್ತದ ಮೇಲೆ ಇಟ್ಕೊಂಡು ನಾವು ಮತ್ತೊಂದು ಏನು ಮಾಡೋದು, ವೃತ್ತವನ್ನು ರಚಿಸೋದು. ರಚಿಸಿದ್ರ ಅದಾದಮೇಲೆ ನಾವು ಮತ್ತೆ ಇಲ್ಲಿ ತ್ರಿಜ್ಯವನ್ನು ಎಳೆಯೋಣ. ತ್ರಿಜ್ಯ ಎಳೆದ್ರೆ ಇದು ಯಾವ್ದು ಇಡೋಣ, ಡಿ ಅಂತ ಇಡೋಣ. O D is equal to ಐದು ಸೆಂಟಿಮೀಟರ್, ಐದು ಸೆಂಟಿಮೀಟರ್ ಇರುತ್ತೆ. ನೀವು ನೋಡಿದ್ರಲ್ಲ, ಒಂದೇ ಕೇಂದ್ರ ಬಿಂದು, ಎರಡು ಸೆಂಟಿಮೀಟರ್ ಓ ಎ, ಮೂರು centimetre O B, O C ನಾಲ್ಕು ಸೆಂಟಿಮೀಟರ್ ಆಗುತ್ತೆ, ಓ ಡಿ ಐದು ಸೆಂಟಿಮೀಟರ್. ಒಂದೇ ಕೇಂದ್ರವುಳ್ಳ ಒಂದು, ಎರಡು, ಮೂರು, ನಾಲ್ಕು ವೃತ್ತಗಳನ್ನು ರಚಿಸಿದ್ರಿ. ಎರಡು, ಮೂರು, ನಾಲ್ಕು ಮತ್ತು ಐದು ಸೆಂಟಿಮೀಟರ್.
ಓಕೆ, ಸೊ ಇನ್ನು ಮೂರನೇದ ಮುಗೀತಲ್ವಾ. ಸೊ ಇಲ್ಲಿಗೆ ಅಭ್ಯಾಸ ಏಳು ಪಾಯಿಂಟ್ ಮುಗಿದಿರುತ್ತದೆ. ಚಟುವಟಿಕೆ: ನಿಮ್ಮಲ್ಲಿರುವ ಕೈವಾರದಿಂದ ಅತ್ಯಂತ ಚಿಕ್ಕ ಹಾಗೂ ಅತ್ಯಂತ ದೊಡ್ಡ ವೃತ್ತಗಳನ್ನೆಳೆದು ಅವುಗಳ ತ್ರಿಜ್ಯಗಳನ್ನು ಕಂಡುಹಿಡಿಯಿರಿ. ಅಂದರೆ ಅತಿ ಚಿಕ್ಕವಾದದ್ದು ಅಂದರೆ ಆಲ್ಮೋಸ್ಟ್ ನೀವು ಜೀರೋ ಪಾಯಿಂಟ್ ಫೈವ್ ಸೆಂಟಿಮೀಟರ್ನಿಂದ ಶುರು ಮಾಡಬಹುದು. ಆದರೆ ಅದೊಂದು ಸ್ವಲ್ಪ ಕಠಿಣ, ಯಾಕಂದರೆ ಕೈವಾರ ತಿರುಗಲ್ಲ. ಸೊ ನೋಡಿ, ಎಷ್ಟು ಆದಷ್ಟು ತ್ರಿಜ್ಯ ಕಡಿಮೆ ಇಟ್ಕೊಂಡು ಒಂದು ವೃತ್ತ. ಅದೇ ರೀತಿ ಅತಿ ದೊಡ್ಡ ಅಂದರೆ ಒಂದು ಸ್ವಲ್ಪ ಹಾಳೆ ದೊಡ್ಡದು ಬೇಕು. ಸೊ ನೀವು ಮ್ಯಾಕ್ಸಿಮಮ್ ಎಷ್ಟಾಗುತ್ತಲ್ಲ ಅಷ್ಟು ದೊಡ್ಡ ವೃತ್ತವನ್ನು ರಚಿಸಿ. ನಿಮ್ಮ ನೋಟ್ ಪುಸ್ತಕ ರಚಿಸಬಹುದಾದ ಅತ್ಯಂತ ದೊಡ್ಡ ತ್ರಿಜ್ಯವನ್ನು ತ್ರಿಜ್ಯವೆಷ್ಟು? ಸೊ ನಿಮ್ಮ ನೋಟ್ಬುಕ್ ನೋಡ್ಕೊಳ್ಳಿ. ನೋಟ್ಬುಕ್ನಲ್ಲಿ ಏನು ಮಾಡಿ, ಅಡ್ಡ ಅದರದ್ದು ಎಷ್ಟು ಬಿಡ್ತಿದೆಯಲ್ವಾ, ಇಲ್ಲಿಂದ ಅದನ್ನು ಹೆಂಗೆ ಮಾಡ್ಬೇಕಂದ್ರೆ ಇಲ್ಲಿಂದ ಇಲ್ಲಿಯ ಇಲ್ಲಿಯವರೆಗೂ ಎಷ್ಟು ಸೆಂಟಿಮೀಟರ್ ಇದೆ ಅಂತ ನೋಡಿ ನೋಟ್ಬುಕ್ದ ಅರ್ಧ ಪೇಜು. ಅದಾದಮೇಲೆ ಕೇಂದ್ರ ಬಿಂದು ಇಲ್ಲಿ ಇಟ್ಕೊಂಡು ಸೊ ನೀವೇನು ಮಾಡಿ ಒಂದು ವೃತ್ತವನ್ನು ಈ ರೀತಿ ರಚಿಸಬಹುದು. ಸೊ ಇಲ್ಲಿಂದ ಇಲ್ಲಿಯವರೆಗೂ ಎಷ್ಟಿದೆಯಲ್ಲ ಅದು ತ್ರಿಜ್ಯ ಆರ್. ಇದು ಎಷ್ಟು ನೀವು ದೊಡ್ಡ ವೃತ್ತವನ್ನು ರಚಿಸಬಹುದೆಂದು ತಿಳ್ಕೊಂಬೇಡಿ, ಆಯಿತಾ. ಸೊ ಅದೇ ಅದು ಎರಡನೇ ಪಾಯಿಂಟು. ಸೊ ಮೂರನೇದೇನಿದೆ, ಬಣ್ಣದ ಕಾಗದಗಳನ್ನು ಬೇರೆ ಬೇರೆ ತ್ರಿಜ್ಯದ ವೃತ್ತಗಳನ್ನು ರಚಿಸಿ ಅವುಗಳ ಅವುಗಳನ್ನು ಒಂದರ ಮೇಲೊಂದು ಜೋಡಿಸಿ. ಇವಳು ಜೋಡಿಸಿದಾಳೆ ನೋಡಿ ಇಲ್ಲಿ. ಇಲ್ಲಿ ಯಾವ್ಯಾವ ಇವೆ ಕಲರು? ಬಿಳಿ ಇದೆ, ಬಿಳಿ, ನೀಲಿ, ಕೇಸರಿ, ಇನ್ನೊಂದು ಇಟ್ಕೊಂಡಿದ್ದಾಳೆ ಕೈಯಲ್ಲಿ ಹಸಿರು. ಸೊ ಅವುಗಳನ್ನ ಏನ್ ಮಾಡಿ, ಒಂದು ದೊಡ್ಡ ವೃತ್ತ, ಇದು ಬೇರೆ ಬಣ್ಣದ್ದು, ಅದಾದ್ಮೇಲೆ ಇನ್ನೊಂದು ವೃತ್ತ, ಅದಾದ್ಮೇಲೆ ಇನ್ನೊಂದು, ಅದಾದ್ಮೇಲೆ ಇನ್ನೊಂದು, ಹೀಗೆ. ಸೊ ನೀವು ಒಂದರ ಮೇಲೊಂದು ಜೋಡಿಸ್ಕೊಂಡು ಹೋಗಿ. ಇದು ಚಟುವಟಿಕೆ ಮಾತ್ರ. ಶಿಕ್ಷಕರು ಬಳಸುವ ಕೈವಾರದಿಂದ ಕಪ್ಪು ಹಲಗೆ ಮೇಲೆ ನೆಲದ ಮೇಲೆ ಬೇರೆ ಬೇರೆ ತ್ರಿಜ್ಯದ ವೃತ್ತಗಳನ್ನು ರಚಿಸಿರಿ. ಸೊ ಶಿಕ್ಷಕರು ಏನ್ ಮಾಡ್ತಾರೆ, ದೊಡ್ಡ ತ್ರಿಜ್ಯವನ್ನು ಬಳಸ್ತಾರಲ್ಲ, ಸೊ ಅದನ್ನ ಬಳಸ್ಕೊಂಡು ಕಪ್ಪು ಅಂದ್ರೆ ಇದು ಬ್ಲ್ಯಾಕ್ ಬೋರ್ಡ್ ಮೇಲೆ ನೀವು ಬಿಡಿಸಿ ಅಥವಾ ಮೈದಾನದಲ್ಲೂ ಬಿಡಿಸಬಹುದು. ದಾರ ತಂತಿ ಅಳತೆಯ ಟೇಪುಗಳ ಸಹಾಯದಿಂದ ನೆಲದ ಮೇಲೆ ಮೈದಾನದಲ್ಲಿ ಬೇರೆ ಬೇರೆ ತ್ರಿಜ್ಯದ ವೃತ್ತಗಳನ್ನು ರಚಿಸಿ. ದಾರದಿಂದ ಹೆಂಗ್ ಮಾಡ್ಬೇಕಪ್ಪ ಅಂತಂದ್ರೆ, ಒಂದು ಕಟ್ಟಿಗೆಯನ್ನ ತಗೊಳ್ಳಿ, ಈ ಕಟ್ಟಿಗೆ ಇರುತ್ತೆ ಆಯ್ತಾ, ಈ ಕಟ್ಟಿಗೆ ಅದಕ್ಕೇನ್ ಮಾಡಿ ಮಧ್ಯೆ ಒಂದು ದಾರವನ್ನು ಕಟ್ಟಿ ಆಯ್ತಾ. ಇನ್ನೇನ್ ಮಾಡಿ, ಇದನ್ನ ಈ ಕಟ್ಟಿಗೆ ಈ ಕಡೆ ಹಿಡೀರಿ, ಈ ದಾರ ಇಲ್ಲಿ ಸೆಂಟರ್ ಪಾಯಿಂಟ್, ಎರಡು ಎರಡು ಕಡೆ ಕಟ್ಟಿಗೆ ಕಟ್ಟಿ ಆಯ್ತಾ. ಸೊ ಅದಾದ್ಮೇಲೆ ಏನ್ ಮಾಡಿ, ಈ ಕಟ್ಟಿಗೆಯನ್ನ ಒಂದ್ ಕಡೆ ಹಿಡೀರಿ, ಇದನ್ನು ಟೈಟ್ ಆಗಿ ಎಳ್ಕೊಂಡ್ ಬಿಡಿ ಇಲ್ಲಿ ಕೈಯಲ್ಲಿ. ಓಕೆ, ಅದಾದ್ಮೇಲೆ ಇದನ್ನ ನೆಲಕ್ಕೆ ಕೂರಿಸಿದ್ರೆ ಇದನ್ನ ನೆಲಕ್ಕೆ ಎರಡೂ ನೆಲಕ್ಕೆ ಕೂರಿಸಿ, ಅದಾದ್ಮೇಲೆ ಇದನ್ನ ಏನ್ ಮಾಡಿ ಸುತ್ತ ಸುತ್ತ ಹಾಕಿ, ಇದನ್ನ ಇಟ್ಟಲ್ಲೇ ಇಡಿ ಈ ಪಾಯಿಂಟ್ನ, ಇದನ್ನ ಮಾತ್ರ ತಿರುಗಿಸ್ಕೋಬೇಕು ಆಯ್ತಾ. ಸೊ ಹೀಗಾಗಿ ಒಂದು ವೃತ್ತವನ್ನು ರಚಿಸಿರಿ. ಅಂದ್ರೆ ಇದು ಬರೀ ಅಭ್ಯಾಸ ಮಾತ್ರ, ಚಟುವಟಿಕೆ ಇದು ಆಯ್ತಾ. ಅದಾದ್ಮೇಲೆ ನೋಡಿ ಕೊನೆಯಲ್ಲಿ ಯೋಚಿಸಿ. ಅಂದ್ರೆ ಇಲ್ಲೇನ್ ಕೇಳ್ತಂದ್ರೆ, ಕಿಟ್ಟು ವೃತ್ತವನ್ನು ರಚಿಸಲು ಒಂದು ಉಪಕರಣವನ್ನು ಕೊಡು. ಆಯ್ತು, ಯಾರು ಪುಟ್ಟು ಕಿಟ್ಟುಗೆ ಕೇಳ್ತಾ ಇದ್ದಾನೆ, ಕಿಟ್ಟು ವೃತ್ತವನ್ನು ರಚಿಸಲು ಒಂದು ಉಪಕರಣವನ್ನು ಕೊಡು ಎಂದು. ಆಮೇಲೆ ಪುಟ್ಟು ಏನ್ ಮಾಡ್ತಾನೆ, ಕಿಟ್ಟು ಏನ್ ಮಾಡ್ತಾನೆ, ತಗೋ ಪುಟ್ಟು ವೃತ್ತವನ್ನು ರಚಿಸು. ಅವನು ಏನ್ ಕೊಡ್ತಾ ಇದ್ದಾನೆ ಇಲ್ಲಿ, ಕೋನ ಕೋನ ಮಾಪಕ ಕೊಡ್ತಾ ಇದ್ದಾನೆ ಆಯ್ತಾ. ಕೋನ ಮಾಪಕ ಅಲ್ಲಿ ಅವನ್ ಏನ್ ಮಾಡ್ತಾ ಇದ್ದಾನೆ, ಕೋನ ಮಾಪಕ ಕೊಡ್ತಾ ಇದ್ದಾನೆ ವೃತ್ತವನ್ನು ರಚಿಸಲು. ಕೆಳಗೆ ನೋಡಿ, ಕಿಟ್ಟು ಕೊಟ್ಟ ಉಪಕರಣದ ಉಪಕರಣ ವೃತ್ತ ರಚಿಸಲು ಸೂಕ್ತವೇ? ಇಲ್ಲ. ಕೋನ ಮಾಪಕದಿಂದ ಕೋನಗಳನ್ನು ಅಳೆಯಲು ಮಾತ್ರ ಬಳಸುತ್ತಾರೆ ಅದನ್ನ, ಆದರೆ ವೃತ್ತಗಳನ್ನು ರಚಿಸಲು ಬಳಸುವುದಿಲ್ಲ. ಆದ್ದರಿಂದ ಉತ್ತರ ಇಲ್ಲ, ಅದು ಸೂಕ್ತವಲ್ಲ. ಯಾಕಂದ್ರೆ ವೃತ್ತವನ್ನು ರಚಿಸಲು ವೃತ್ತವನ್ನು ವೃತ್ತವನ್ನು ರಚಿಸಲು ಬಳಸುವ ಒಂದು ಉಪಕರಣ ಕೈವಾರ. ಕೈವಾರದಿಂದ ನಾವು ವೃತ್ತವನ್ನು ರಚಿಸುತ್ತೇವೆ. ನಿಮ್ಮಲ್ಲಿರುವ ಕೋನ ಮಾಪಕದ ಸಹಾಯದಿಂದ ವೃತ್ತ ರಚಿಸಲು ಸಾಧ್ಯವೇ? ಹೇಗೆ?
ಆ ವೃತ್ತ ಏನೋ ರಚಿಸಬಹುದು, ಆದ್ರೆ ಅದು ಒಂದೇ ಒಂದೇ ತ್ರಿಜ್ಯವನ್ನು ಹೊಂದಿರುತ್ತೆ. ಅದು ಆಕ್ಚುಲಿ ಇಲ್ಲ, ಅದರಿಂದ ವೃತ್ತವನ್ನು ಇದು ಬಳಸ ಇದು ವೃತ್ತವನ್ನು ರಚಿಸಲು ಸಾಧ್ಯವಿಲ್ಲ. ಆಯ್ತಾ? ಸೊ ಇಲ್ಲಿಗೆ ನಿಮ್ಮ ಪಾಠ ಏಳು ಏನಿತ್ತಲ್ಲ ವೃತ್ತಗಳು, ಅದು ಇಲ್ಲಿಗೆ ಮುಗಿಯಿತು. ಸೊ ನೋಡ್ಕೊಳ್ಳಿ, ಇನ್ನೂ ಯಾರ್ಯಾರು ಸಬ್ಸ್ಕ್ರೈಬ್ ಮಾಡ್ಕೊಂಡಿಲ್ಲಲ್ಲ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಯಾಕಂದ್ರೆ ಇನ್ನು ನಾವು ಮುಂದಿನ ಕ್ಲಾಸ್ನಲ್ಲಿ ಅಧ್ಯಾಯ ಎಂಟು ಉದ್ದವನ್ನು ಅಧ್ಯಾಯ ಎಂಟು ಉದ್ದ ನೋಡ್ತಾ ಇದ್ದೀವಿ. ಸೊ ನಿಮಗೆ ಉದ್ದದ ಪಾಠದ ವಿಡಿಯೋಗಳು ಬರ್ಬೇಕಾದ್ರೆ ನೀವು ಸಬ್ಸ್ಕ್ರೈಬ್ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಸಬ್ಸ್ಕ್ರೈಬ್ ಮಾಡ್ಕೊಂಡ್ರೆ ಏನಾಗುತ್ತೆ, ಸೊ ನಾವು ಮುಂದಿನ ನೀವು ಉದ್ದ ಉದ್ದ ಏನು ವಿಡಿಯೋಗಳನ್ನು ಹಾಕ್ತೀವಲ್ಲ, ಸೊ ಅವುಗಳು ನಿಮಗೆ ನೋಟಿಫಿಕೇಶನ್ ಮುಖಾಂತರ ಬರುತ್ತವೆ. ನೋಟಿಫಿಕೇಶನ್ ಬಂದ್ರೆ ನಿಮಗೆ ಆ ವಿಡಿಯೋ ಎಲ್ಲರಿಗಿಂತ ಮೊದಲು ನೋಡಬಹುದು. ಆಯ್ತಾ? ಸೊ ಈ ವಿಡಿಯೋ ಇಷ್ಟವಾದಲ್ಲಿ ಲೈಕ್ ಮಾಡಿರಿ. ಮತ್ತೆ ನಾವು ಮುಂದಿನ ಕ್ಲಾಸಲ್ಲಿ ಸಿಗೋಣ.
Welcome to School Tech Karnataka channel. ನೀವು ಈ ವಿಡಿಯೋ ನೋಡ್ತಾ ಇದ್ರೆ ಕೆಳಗಡೆ ಒಂದು ಸಬ್ಸ್ಕ್ರೈಬ್ ಬಟನ್ ಅಂತ ಇದೆ, ಅದರ ಮೇಲೆ ಪ್ರೆಸ್ ಮಾಡಿ. ಇಲ್ಲಿ ಎರೋ ಮಾರ್ಕ್ ಕೂಡ ತೋರಿಸ್ತಾ ಇದೆ ನೋಡಿ, ಸಬ್ಸ್ಕ್ರೈಬ್ ಮಾಡಿ ಅಂತ. ಒಂದು ವೇಳೆ ನೀವು ಸಬ್ಸ್ಕ್ರೈಬ್ ಮಾಡಿದ್ದೇ ಆದಲ್ಲಿ ಈ ತರ ಬೆಲ್ ನೋಟಿಫಿಕೇಶನ್ ಅನ್ನು ತೋರಿಸುತ್ತದೆ. ಅಂದ್ರೆ ನಿಮ್ಮ ನೀವು.